Hi friends, welcome to Kundapura Henmakla Lifestyle. ಪರಶುರಾಮನ ದೇವಾಲಯಗಳು ಬಹಳ ಅಪರೂಪ. ವಿಷ್ಣುವಿನ 10 ಅವತಾರದಲ್ಲಿ ಪರಶುರಾಮನ ಅವತಾರವು 6ನೇ ಅವತಾರವಾಗಿದೆ. ತುಳುನಾಡು ಪರಶುರಾಮ ಸೃಷ್ಟಿ ಎಂದು ಜನರ ನಂಬಿಕೆ. ಕುಂಜಾರುಗಿರಿಯಲ್ಲಿ ಪರಶುರಾಮ ದೇವಸ್ಥಾನ ಒಂದಿದೆ. ಪರಶುರಾಮ ನಿರ್ಮಿಸಿದ ಎನ್ನಲಾಗುವ 4 ಕೆರೆಗಳು ಸುತ್ತಮುತ್ತಲಿವೆ. ಅವು ಗದಾ ತೀರ್ಥ, ಬಾಣ ತೀರ್ಥ, ಧನುಷ್ ತೀರ್ಥ, ಪರಶು ತೀರ್ಥ. ಕುಂಜಾರುಗಿರಿ ಇದು ಕರ್ನಾಟಕದ ಉಡುಪಿ ಜಿಲ್ಲೆಯ ಒಂದು ಸಣ್ಣ ಹಳ್ಳಿ. ಕುಂಜಾರುಗಿರಿ ಉಡುಪಿಯಿಂದ ಕೇವಲ 11 ಕಿಲೋಮೀಟರ್ ದೂರದಲ್ಲಿದೆ. ಇದು ಪ್ರಕೃತಿ ಮಾತೆಯ ಮಡಿಲಿನಲ್ಲಿರುವ ಒಂದು ಅಜ್ಞಾತ ಸೌಂದರ್ಯವಾಗಿದೆ. ಇಂದು ಇಲ್ಲಿಗೆ ಭೇಟಿ ನೀಡುವ ಪ್ರತಿಯೊಬ್ಬರ ಹೃದಯವನ್ನು ಸೆಳೆಯುವ ಮೋಡಿ ಹೊಂದಿದೆ.
ಈ ಊರಿಗೆ ವಿಮಾನ ಬೆಟ್ಟ, ಕುಂಜಾರುಗಿರಿ ಬೆಟ್ಟ ಅಂತ ಸಹ ಕರೆಯುತ್ತಾರೆ. ಇಲ್ಲಿ ಕಪ್ಪು ಕಲ್ಲಿನಿಂದ ಮಾಡಿದ ಪರಶುರಾಮನ ವಿಗ್ರಹ ಇದೆ. ಇದು ಪ್ರಶಾಂತ ಸ್ಥಳ. ಇಲ್ಲಿ ಬಲಮುರಿ ಗಣಪತಿಯ ವಿಗ್ರಹ ಸಹ ಇದೆ.
ಶ್ರೀ ಪರಶುರಾಮ ದೇವಾಲಯವು ಶಿಲಾಮಯವಾಗಿದ್ದು ಪೂರ್ವಾಭಿಮುಖವಾಗಿದೆ. ಗರ್ಭಗುಡಿಯ ಪಾಣಿಪೀಠದಲ್ಲಿ ಪರಶುರಾಮನ ಸುಂದರವಾದ ಕಲ್ಲಿನ ವಿಗ್ರಹ ಪೂಜಿಸಲ್ಪಡುತ್ತದೆ ಹಾಗೂ ಇದೊಂದು ಉಬ್ಬು ಶಿಲ್ಪವಾಗಿದೆ. ವಿಗ್ರಹ ಚಿಕ್ಕದಾಗಿದ್ದರೂ ದಷ್ಟಪುಷ್ಟ ದೇಹದ ರಚನೆ ಚೆನ್ನಾಗಿ ಹೊರಹೊಮ್ಮಿದೆ. ಶಿರದಲ್ಲಿ ಕಿರೀಟ, ಹಿತಮಿತವಾದ ವಸ್ತ್ರಾಲಂಕಾರ, ಆಭರಣಗಳನ್ನು ಹೊಂದಿರುವ ಈ ವಿಗ್ರಹದ ಬಲಗೈಯಲ್ಲಿ ಪುಟ್ಟ ಪರಶುವಿದ್ದರೆ ಎಡಗೈ ದೀರ್ಘವಾದ ಧನುಸ್ಸನ್ನು ಹಿಡಿದಿದೆ. ಇದು ವಿಜಯನಗರ ಕಾಲದ ವಾಸ್ತುಶಿಲ್ಪವನ್ನು ಪ್ರತಿಬಿಂಬಿಸುತ್ತದೆ.
ಮಾಡಿದಂಥ ಸ್ಥಳ ಇದು. ಪರಶುರಾಮ ದೇವರು ಇಲ್ಲಿಗೆ ಬರಬೇಕಾದ್ರೆ ಸಹ್ಯಾದ್ರಿ ಬೆಟ್ಟ ಅಂತ, ಕನ್ಯಾಕುಮಾರಿ ಸಹ್ಯಾದ್ರಿ ಬೆಟ್ಟದಲ್ಲಿ 21 ಬಾರಿ ಭೂಪ್ರದಕ್ಷಿಣೆ ಹಾಕಿ ದುಷ್ಟಶಕ್ತಿಯನ್ನು ಸಂಹಾರ ಮಾಡ್ತಾನೆ. ಸಂಹಾರ ಮಾಡಿದ ನಾನಿರೋದು ಸರಿ ಅಂದರೆ ಕಶ್ಯಪ ಬ್ರಾಹ್ಮಣಿಗೆ ಜಾಗ ದಾನ ಮಾಡ್ತಾನೆ. ಬ್ರಾಹ್ಮಣನಿಗೆ ದಾನ ಆದಮೇಲೆ ಅವನಿಗೆ ಇರ್ಲಿಕ್ಕಾಗಲ್ಲ, ಜಾಗ ಬೇಕು. ಅವನಿಗೆ ಒಂದು ಕೈಯಲ್ಲಿ ಕೊಡ್ಲಿ ಇದ್ದಾನೆ, ಒಂದು ಕೈಯಲ್ಲಿ ಬಿಲ್ಲು ಇದ್ದಾನೆ. ಕೊಡ್ಲಿಯಲ್ಲಿ ಆ ಕೊಡ್ಲಿಯನ್ನು ಆ ಬಿಲ್ಲಲ್ಲಿಟ್ಟು ಸಹ್ಯಾದ್ರಿ ಬೆಟ್ಟದಿಂದ ಬಿಟ್ಟಿದೆ. ಅಲ್ಲಿ ಬಿಟ್ಟದ್ದು ಇಲ್ಲಿಗೆ ಬಂದು ಬಿಡ್ತಿದೆ. ಕೊಡ್ಲಿ ಬೀಳುವಾಗ ಊರಿಲ್ಲ, ಸಮುದ್ರ ಇದೆ. ಕೊಡ್ಲಿ ಬಿದ್ದ ಕೂಡಲೇ ಸಮುದ್ರ ಹಿಂದೆ ಹೋಗುತ್ತೆ. ಸಮುದ್ರ ಹಿಂದೆ ಮಾಡಿ ದುರ್ಗಾ ಬೆಟ್ಟದಿಂದ ಈ ಬೆಟ್ಟ ಅಡಿಯಲ್ಲಿ ಒಂದು ಗುಹೆ ಉಂಟು, ಸುರಂಗ ಮಾರ್ಗ ಉಂಟು. ತಪಸ್ಸಿಗೋಸ್ಕರ ಒಂದು ಗುಹೆ ಮಾಡಿದ್ದಾರೆ. ಇದರ ಅಡಿಯಲ್ಲಿ ಹೋಗಿ ಪರಶುರಾಮ ದೇವರು ಜ್ಞಾನ ಕೊಟ್ಟಿದ್ದಾನೆ. ಧ್ಯಾನ ಮಾಡುವಾಗ ದುರ್ಗಾದೇವಿ ಅಂದರೆ ಉಡುಪಿ ಕೃಷ್ಣನ ತಂಗಿ ದುರ್ಗಾದೇವಿ ಕಂಸ ವಧೆ ಮಾಡುವಾಗ ಹಾರಿ ಬರ್ತಾಳೆ, ಅವನ ಕೈಯಿಂದ ತಪ್ಪಿಸ್ಕೊಂಡು ಬರ್ತಾಳೆ. ಆ ದೇವಿ ದುರ್ಗಾದೇವಿ. ದುರ್ಗಾದೇವಿನ ಪ್ರತಿಷ್ಠೆ ಮಾಡಿದ್ದು ಇವರೇ ಪರಶುರಾಮ ದೇವರು. ದುರ್ಗಾದೇವಿ ಪ್ರತಿಷ್ಠೆ ಮಾಡಿ ರಕ್ಷಣೆಗೋಸ್ಕರ ಈ ಸ್ಥಳದಲ್ಲಿ ಇರ್ತೇನೆ ಅಂತ ಹೋದವರು ಗುಹೆಯಲ್ಲಿ ಇವತ್ತಿಗೂ ಬರಲಿಲ್ಲ. ಆ ಟೈಮಲ್ಲಿ ಇವರನ್ನು ಕಣ್ಣೊರೆಸಿ ಪ್ರತಿಷ್ಠೆ ಮಾಡಿದ್ದಾರೆ ಪರಶುರಾಮ ದೇವರನ್ನು. ವಿಷ್ಣುವಿನ ಆರನೇ ಅವತಾರ ಅಂದರೆ ಚಿರಂಜೀವಿ ಅವತಾರ, ಇವತ್ತಿಗೂ ಇದ್ದಾರೆ ಅಂತೇಳಿ ನಂಬಿಕೆ ಉಂಟು. ಹಾಗಾಗಿ ಗೋಕರ್ಣದಿಂದ ಕನ್ಯಾಕುಮಾರಿ ತನಕ ಎಲ್ಲ ಪರಶುರಾಮ ಕ್ಷೇತ್ರ ಸಂಕಲ್ಪ, ಬಾಕಿದೆಲ್ಲ ರಾಮಕ್ಷೇತ್ರ ಸಂಕಲ್ಪ ಮಾಡ್ತಾರೆ. ಹಾಗೆ 4 ಆಯುಧ ಬಿಟ್ಟು 4 ತೀರ್ಥ ಮಾಡಿದ್ದಾರೆ. gada Theertha, bana Theertha, parashu theertha, dhanush Theertha. ಅಂದರೆ ಗದಾ ಅಂದರೆ ಗದಾ ಬಿಟ್ಟು ಮಾಡಿದ್ದಾರೆ, ಬಾಣ ಅಂದರೆ ಬಾಣ ಬಿಟ್ಟು ಮಾಡಿದ್ದಾರೆ, ಪರಶು ಅಂದರೆ ಕೊಡ್ಲಿ ಬಿಟ್ಟು ಮಾಡಿದ್ದಾರೆ, ಧನುಷ್ ಅಂದರೆ ಧನುಷ್ ಬಿಟ್ಟು ಮಾಡಿದ್ದಾರೆ. 4 ತೀರ್ಥ, 2 ಬಂಡೆ ಕಲ್ಲು ನಡುವೆ ನೀರುಂಟು. 12 ತಿಂಗಳು ನೀರಿರ್ತದೆ. ಅದು 4 ತೀರ್ಥದ ನೀರು ತಂದು ಮನೆಯಲ್ಲಿ ಮಧ್ವಾಚಾರ್ಯರು ವಾಸ್ತವ್ಯ ತೀರ್ಥವನ್ನು ಮಾಡಿದ್ದಾರೆ ಪಾಜಕದಲ್ಲಿ. ಹಾಗೆ ದೇವರು ಇಲ್ಲಿದ್ದಾರೆ ಅಂತ ಹೇಳಿ ಮಧ್ವಾಚಾರ್ಯರು ಇಲ್ಲಿ ಅವತರಿಸಿದ್ದಾರೆ.
ಬಹಳ ಅಪರೂಪವಾದ ಪರಶುರಾಮನ ದೇವಸ್ಥಾನವನ್ನು ಹೊಂದಿರುವ ಕುಂಜಾರುಗಿರಿಯು ಅನೇಕ ವೈಶಿಷ್ಟ್ಯಗಳನ್ನು ಹೊಂದಿದೆ. ಈ ದೇವಾಲಯದ ಎದುರಿನಲ್ಲಿ ಕುಂಜಾರುಗಿರಿ ದುರ್ಗಾದೇವಿ ದೇವಸ್ಥಾನವಿದೆ ಹಾಗೂ ಇದರ ಅನತಿ ದೂರದಲ್ಲೇ ಪಾಜಕ ಕ್ಷೇತ್ರವಿದೆ. ಈ ಎರಡೂ ಕ್ಷೇತ್ರಗಳ ಪರಿಚಯವನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ತೋರಿಸಲಿದ್ದೇವೆ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.